Hi friends, good morning. ಬೆಳಿಗ್ಗೆ ನಾಷ್ಟದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಪಲಾವ್ ಎಲೆ ಮತ್ತು ಸೋಂಪು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಕ್ಯಾರೆಟು, ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಕ್ಯಾಪ್ಸಿಕಮ್ಮು ಹಾಕೊಳ್ಬೋದಿತ್ತು, ಬಟ್ ನನಗೆ ಟೈಮ್ ಇರಲಿಲ್ಲ ಅಂತ ಇಷ್ಟೇ ಹಾಕ್ಕೊಂಡೆ. ಯಾಕಂದರೆ ನಾನು ಒಬ್ಳಿಗೆ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಬಟಾಣಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಆಮೇಲೆ ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಕರಿಬೇವು ಇದಿಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಹಾಗೆ ಹಸಿಮೆಣಸಿನ್ಕಾಯಿ ಇದಿಷ್ಟು ಹಾಕಿ ರುಬ್ಕೊಂಡಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೇಥಿ ಸೊಪ್ಪು ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿ ಕುದಿಯೋದಕ್ಕೆ ಬಿಡಬೇಕು. ಹಾಗೆ ಅಕ್ಕಿ ಕೂಡ ತೊಳ್ಕೊಂಬಂದೆ. ಇದು ಕುದೀತಿದ್ದಂಗೆ ಅಕ್ಕಿ ಹಾಕಿ ಒಂದು ಒಂದು ಅರ್ಧ ಭಾಗ ಅಷ್ಟು ಅಕ್ಕಿ ಬೇಯೋಷ್ಟಾದರೂ ನೀವು ಬಿಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡ್ಬೋದು, ಇಲ್ಲ ಹಾಗೆ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಳ್ಬೋದು. ಸೊ ನಾನು ಎರಡು ವಿಸಿಲ್ ಕೂಗಲಿ ಅಂತ ಲಿಡ್ ಕ್ಲೋಸ್ ಮಾಡಿ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಬಂದು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಕೂಡ ಆಯಿತು, ದೇವ್ರ ದೀಪ ಕೂಡ ಹಚ್ಚಿದ್ದಾಯಿತು. ಸೋಮವಾರ ನೋಡಿ ಲಿಟ್ರಲಿ ಹೆಂಗೆ ಕಾಣ್ತಾ ಇದೆ ದೇವ್ರ ಮನೆ. ನಮ್ಮ ಮನೇಲಿ ನಿಜವಾಗ್ಲೂ ಒಂದು ದೇವ್ರ ಮನೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಸೊ ನೋಡಿದ್ರಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಪಲಾವ್ ಮಾಡಿದೆ ನಾಷ್ಟಕ್ಕೆ. ಹಾಗೆ ಬಾಕ್ಸ್ ಏನು ಮಾಡಲಿಲ್ಲ, ಯಾಕಂದರೆ ನಮ್ಮ ಮನೆಯವರು ಅವರು ಬೆಳಿಗ್ಗೆ ಆರೂವರೆಗೆ ಹೊರಟ್ರು ಕೆಲಸಕ್ಕೆ, ಬಾಕ್ಸು ಬೇಡ ಟಿಫನು ಬೇಡ ಅಂದ್ಕೊಂಡು. ಸೊ ಹಾಗಾಗಿ ನಾನು ಒಬ್ಳಿಗೆ ಅಲ್ವಾ, ಸೊ ಪಲಾವ್ ಮಾಡ್ಕೊಳ್ಳೋಣ ಅಂತ ಪಲಾವ್ ಮಾಡ್ಕೊಂಡೆ. ನಾಷ್ಟಕ್ಕೂ ಆಗುತ್ತೆ, ಬಾಕ್ಸ್ಗೂ ಅದೇ ತೊಗೊಂಡೋಗ್ತೀನಿ. ಈಗ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಕೂಡ ಆಯಿತು, ನೋಡಿದ್ರಲ್ಲ. ಸೊ ಬನ್ನಿ ಈಗ ಪಲಾವ್ ಹೇಗಾಗಿದೆ ಅಂತ ತೆಗೆದು ನೋಡೋಣ.
ಸೊ ಫ್ರೆಂಡ್ಸ್ ನೋಡಿ, ಪಲಾವ್ ಎಷ್ಟು ಚೆನ್ನಾಗಾಗಿದೆ ಅಂದರೆ ಉದ್ರುದ್ರಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರ ಜೊತೆ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಮೊಸರು ಬಜ್ಜಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಪಲಾವ್ ಜೊತೆ ಮೊಸರು ಬಜ್ಜಿ ಇದ್ರೇ ತುಂಬ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಈಗ ತಾನೇ ಆಫೀಸ್ ಹತ್ರ ಬಂದಿದೆ ಆಯಿತು, ಗಾಡಿ ಪಾರ್ಕ್ ಮಾಡಿದ್ದೀನಿ, ಬನ್ನಿ ಹೊರಡೋಣ. ಇನ್ನೂ ಟೈಮ್ ಆಗಿಲ್ಲ, ಇನ್ನೂ ಟೈಮ್ ಇದೆ, ಇನ್ನೂ ಐದು ನಿಮಿಷ ಟೈಮ್ ಇದೆ, ಆರಾಮಾಗಿ ಹೊರಡ್ಬೋದು. ಸೊ ಫ್ರೆಂಡ್ಸ್, ನಾನು ಈಗ ಆಲ್ರೆಡಿ ಹೇಳಿದ್ದೀನಲ್ವ, ನಾನು ವೀಡಿಯೋಸ್ ಯಾಕೆ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ, ಹೇಳ್ದಂಗೆ ನಂದು ಜಿಯೋ ಸಿಮ್ ಇತ್ತಲ್ಲ, ಅದು ನೆಟ್ವರ್ಕ್ ಬಂದು ತುಂಬ ಅಂದರೆ ತುಂಬ ಕಾಟ ಕೊಡ್ತಿತ್ತು. ಸೊ ನೆಟ್ ಸಿಗ್ತಿರ್ಲಿಲ್ಲ ಯೂಟ್ಯೂಬ್.
ಸೊ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಕೂಡ ಆಯಿತು. ಊಟ ಆಗಿ ಒನ್ ಅವರ್ ಆದಮೇಲೆ ಮಾವಿನಕಾಯಿ ತೊಗೊಂಡೋಗಿದ್ದೆ ಮನೆಯಿಂದ. ಸೊ ಹಾಗಾಗಿ ಕಟ್ ಮಾಡೋಣ ಅಂದ್ಕೊಂಡು ಕೆಲಸ ಮಾಡ್ತಿದ್ದಿಲ್ಲ, ಕೆಲಸನೇ ಪಕ್ಕಕ್ಕೆ ಇಟ್ಬಿಟ್ಟೆ. ಯಾಕಂದರೆ ಏನಾದರೂ ಮಾಡಬೇಕಾದ್ರೆ ಏನಾದರೂ ತಿನ್ನಬೇಕಾದ್ರೇ ನನಗೆ ಕಾಲ್ಸ್ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಬೇಡ ಒಂದೆರಡು ನಿಮಿಷ ತಾನೇ ಅಂತ ಅಂದ್ಕೊಂಡು ಕೆಲಸನ ಲಾಗೌಟ್ ಮಾಡಿ ಮಾವಿನಕಾಯಿ ಕಟ್ ಮಾಡ್ತಾಯಿದ್ದೆ ತಿನ್ನೋಣ ಅಂತ. ನಾನು ತಿನ್ಬೇಕಂತಲೇ ತೊಗೊಂಬಂದೆ, ಆದರೆ ಯಾಕೋ ನನಗೆ ಮಾವಿನಕಾಯಿ ಯಾಕೋ ತಿನ್ನೋದಕ್ಕೆ ಇಷ್ಟ ಆಗಲಿಲ್ಲ. ಊಟನೇ ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಅನ್ನಿಸ್ತು. ಸೊ ಹಾಗಾಗಿ ನನಗೇನು ತಿನ್ನೋದಕ್ಕೆ ಇಷ್ಟ ಆಗಲಿಲ್ಲ. ಒಂದು ಸ್ವಲ್ಪ ಲೈಟಾಗಿ ಹಣ್ಣಾಗಿತ್ತು ಕೂಡ. ಹಣ್ಣಾಗಿದ್ರು ಒಂದು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಉಪ್ಪು ಖಾರ ಅದ್ರ ಮೇಲೆ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮಾ ಮಾವಿನಕಾಯಿ. ಇನ್ನೇನು ಮಾವಿನಕಾಯಿ ಸೀಸನ್ ಮುಗೀತಾ ಬಂತಲ್ವ, ಆದಷ್ಟು ಸಿಕ್ಕಿದಾಗ ತಿನ್ಕೋಬೇಕು.
ನಮ್ಮನೇಲಂತೂ ತುಂಬ ಅಂದರೆ ತುಂಬ ತಿಂದಿದ್ದೀವಿ ಈ ಸತಿ ಮಾವಿನಕಾಯಿನ. ಸೊ ಇನ್ನೊಂದು ವರ್ಷ ಏನೂ ಫೀಲ್ ಇಲ್ಲ, ಓ ಮಾವಿನಕಾಯಿ ತಿನ್ನಲೇ ಇಲ್ಲ ಸೀಸನಲ್ಲಿ ಅಂತ. ಸೊ ನಂದು ಓಟೆ ಫೇವ್ರೇಟ್ ಅಲ್ವಾ, ಅದನ್ನು ಕೂಡ ಕಟ್ ಮಾಡ್ತಾಯಿದ್ದೆ. ಬಟ್ ನಾನು ಏನೋ ತಿನ್ನಬೇಕು ಅನ್ನೋ ಮೂಡಿರಲಿಲ್ಲ. ಸೊ ಹಾಗಾಗಿ ನಾನು ಕೊಲೀಗ್ಸ್ಗೆ ಕೊಡೋಣ ಅಂತ. ಸೊ ಫೈನಲಿ ಎಲ್ಲ ಕಟ್ ಮಾಡಿದ್ದಾಯಿತು. ಆಮೇಲೆ ಉಪ್ಪು ಖಾರ ಕೂಡ ಹಾಕಿ ಅವ್ರಿಗೆ ಕೊಡೋಣ ಅಂತ ಲೈಟಾಗಿ ಉಪ್ಪು ಖಾರ ಹಾಕ್ತಿದ್ದೆ. ಯಾಕಂದರೆ ನನಗಂದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ ನಾನು ಉಪ್ಪು ಖಾರ, ನನಗೆ ತುಂಬ ಇಷ್ಟ ಉಪ್ಪು ಖಾರ ಜಾಸ್ತಿ ಇದ್ದರೆ. ಸೊ ಹಾಕಿ ಕೊಟ್ಟೆ.
ಸೊ ಫ್ರೆಂಡ್, ಇವತ್ತು ಆಫೀಸ್ ಬೇಗ ಬಿಟ್ಟರು, ಅಂದರೆ ನಾಲ್ಕು ಮುಕ್ಕಾಲಾಗಿದೆ ಟೈಮ್, ಹಾಫ್ ಅನ್ ಅವರ್ ಬೇಗ ಬಿಟ್ಟಿದ್ದಾರೆ. ನೋಡಿದ್ರೆ ಫುಲ್ಲು ಮಳೆ. ನಾನು ರೈನ್ ಕೋಟ್ ಬೇರೆ ಮನೆಯಲ್ಲೇ ಬಿಟ್ಟು ಬಂದಿದ್ದೆ, ಅದಕ್ಕೆ ನನ್ನ ಕೊಲೀಗೊಬ್ರು ರೈನ್ ಕೋಟ್ ಇದೆ ತಗೊಂಡು ಹೋಗು ಅಂತ ಕೊಟ್ಟಿದ್ದಾರೆ. ಸೊ ಬನ್ನಿ ಈಗ ರೈನ್ ಕೋಟ್ ಹಾಕೊಂಡು ಹೋಗೋಣ. ನೋಡಿ ಹನಿ ಹನಿ ಬೀಳ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಸೊ ಬೀಳ್ತಾ ಇದೆ, ಬೇಗ ಹೋಗೋಣ. ಹೆಂಗೋ ನನ್ನ ಗಾಡಿ ಎಲ್ಲ ಫುಲ್ ವಾಶ್ ಆಯಿತು, ಅದೊಂದು ಥರ ಖುಷಿ.
ಸೊ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಬಂದು ನೋಡಿದ್ರೆ ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟಿದೆ. ಸೊ ಬಟ್ಟೆ ಬೇರೆ ಒಣಗಾಕಿದ್ದೆ, ಬಟ್ಟೆ ಎಲ್ಲ ನೆಂದೋಗಿದೆ. ಏನು ಮಾಡೋದು ಗೊತ್ತಿಲ್ಲ. ನಾನು ಮನೆಗೆ ಹೋಗೋಷ್ಟ್ರಲ್ಲಿ ನಮ್ಮ ಮನೆಯವ್ರು ಕೂಡ ನಿಜವಾಗ್ಲೂ ಅವ್ರು ತುಂಬಾ ನೆಂದ್ಕೊಂಬಂದ್ಬಿಟ್ಟಿದ್ರು ಮನೆಯಲ್ಲಿ. ಪಾಪ ಅವ್ರಿಗೆ ಗೀಸರ್ ಆನ್ ಮಾಡಿ ಸ್ನಾನ ಮಾಡ್ಕೊಬರಲಿ ಬಿಸಿ ಬಿಸಿ ನೀರಲ್ಲಿ ಅಂತ ಕಲಿಸ್ದೆ. ಇನ್ನು ಅವ್ರು ಚಳಿಯಲ್ಲಿ ನಡಕ್ತಾ ಇದ್ರಲ್ಲ, ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆಯಲ್ಲಿ ಹೀರೆಕಾಯಿ ಇತ್ತಲ್ವ, ಸೊ ಹಾಗಾಗಿ ಬಜ್ಜಿ ಮಾಡ್ಕೊಳ್ಳೋಣ ಅವ್ರು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಅಂತ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಂಡೆ. ಸೊ ನಾನು ಫ್ರೆಶಪ್ ಆಗಿ ಆಮೇಲೆ ಮಾಡ್ತಾ ಇರೋದು. ಸೊ ಎಣ್ಣೆ ಕಾದಿತ್ತು, ಎಣ್ಣೆ ಕಾದ್ಮೇಲೆ ಒಂದೊಂದೇ ಬಜ್ಜಿ ಬಿಟ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಹೀರೆಕಾಯಿ ಬಜ್ಜಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಹೀರೆಕಾಯಿ ಬಜ್ಜಿ ಅಂದರೆ. ಹೀರೆಕಾಯಿ ಬಜ್ಜಿ ಅದು ಮಾಡಿದಾದಮೇಲೆ ಅದು ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಈರುಳ್ಳಿ ನೆಂಚ್ಕೊಂಡು ತಿಂತಾಯಿದ್ರೆ ಒಳ್ಳೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹೀರೆಕಾಯಿ ಅಂತೂ ಸ್ವೀಟ್ನೆಸ್ ಇರುತ್ತೆ, ತಿಂತಾಯಿದ್ರೆ ಸ್ವೀಟಾಗಿರುತ್ತೆ. ಆ ಕಡೆ ಕಾ ಚಿಲ್ಲಿ ಪೌಡ್ರ್ ಹಾಕಿರ್ತೀವಲ್ಲ, ಅದು ಖಾರ ಇರುತ್ತೆ. ಒಟ್ಟಿನಲ್ಲಿ ಅದು ಒಂಥರ ಫ್ಲೇವರ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ ನಾನಂತೂ. ರಾತ್ರಿಗೂ ಆಯಿತು, ಮತ್ತು ಮಂಗಳವಾರ ಬೆಳಗ್ಗೆ ನಾಷ್ಟಕ್ಕೂ ಇದೇ ಆಯಿತು. ಒಂದು ಎರಡಿತ್ತು ನೆಂಚ್ಕೊಳ್ಳೋದಕ್ಕೆ. ತುಂಬ ಅಂದರೆ ತುಂಬ ತಿಂದ್ವಿ. ಆಯಿಲ್ ಫುಡ್ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ, ಬಟ್ ಅವಾಯ್ಡ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಏನು ಮಾಡೋದು, ಇಂಥದ್ದೆಲ್ಲ ನೋಡ್ತಾಯಿದ್ರೆ ಆಯಿಲ್ ಫುಡ್ ಅವಾಯ್ಡ್ ಮಾಡೋದಕ್ಕಾಗೋದಿಲ್ಲಲ್ಲ. ಸೊ ನಾನು ನನ್ನ ಮನೆಯವ್ರಿಗೋಸ್ಕರ ಬಜ್ಜಿ ಮಾಡ್ತಿದ್ದೆ, ಅವರು ಸ್ನಾನ ಮಾಡ್ಕೊಂಡು ಬಂದು ನನಗೋಸ್ಕರ ಹಲ್ಸಿನ ಹಣ್ಣು ಮನೇಲಿತ್ತು ಅಂತ, ಸೊ ಅದು ಸ್ಮೆಲ್ ಬರ್ತಿತ್ತು ಹಣ್ಣಾಗಿರೋ ಥರ. ಸೊ ಹಾಗಾಗಿ ಅವರು ನನಗೋಸ್ಕರ ಹಲ್ಸಿನ ಹಣ್ಣೆಲ್ಲ ಕಟ್ ಮಾಡಿ ಇಟ್ಟಿದ್ರು ತಿನ್ನಲಿ ಅಂತ. ಸೊ ನಾನು ಬಜ್ಜಿ ಎಲ್ಲ ಮಾಡಿದ್ನಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಮ್ಮ ಮನೆಯವ್ರಿಗೆ ಬಜ್ಜಿ ಕೊಟ್ಟೆ. ಹಾಗೆ ರಾತ್ರಿ ಊಟಕ್ಕೆ ಉಪ್ಸಾರು ಮಾಡಿದ್ದೆ, ನುಗ್ಗೆ ಸೊಪ್ಪು ಹಾಕ್ಬಿಟ್ಟು. ಆಮೇಲೆ ಊಟ ಮಾಡಿರಲಿಲ್ಲ, ಅಷ್ಟರಲ್ಲಿ ಹೊರಗಡೆ ಹೋಗೋಣ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋದ್ವಿ. ಆ್ಯಕ್ಚುಲಿ ಏನೂ ಕೆಲಸ ಇಲ್ಲ, ಟಿ ವಿಯಲ್ಲಿ ಬಂದುಬಿಟ್ಟು ಕಾಯಿ ಹೋಳಿಗೆ ತಿಂತಾಯಿದ್ರು ಯಾರೋ, ಅದನ್ನು ನೋಡಿಬಿಟ್ಟು ನಮಗೂ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ತೊಗೊಂಬರೋಣ ಅಂತ ಹೋದ್ವಿ. ಹಾಗೆ ಮನೆಯಲ್ಲಿ ಒಂದು ಸ್ವಲ್ಪ ಟಿಶ್ಯೂ ಖಾಲಿಯಾಗಿತ್ತು, ಸೊ ಅದನ್ನು ತೊಗೊಂಬರೋಣ ಅಂತ ಹೋದ್ವಿ. ನೋಡಿದ್ರೆ ಕಾಯಿ ಹೋಳಿಗೆ ಸಿಕ್ಕಿಲ್ಲ ನಾವು ಅಂದ್ಕೊಂಡಿದ್ದ ಜಾಗದಲ್ಲಿ. ಇದನ್ನು ತಂದ್ವಿ, ಬಟ್ ಇದರಲ್ಲಿ ಹೋಳಿಗೆನೇ ಇರಲ್ಲ, ಬರೀ ಒಂಥರ ಹಸಿಟ್ಟು ತಿಂದಂಗಿರುತ್ತೆ. ಆದರೂ ಇದನ್ನೇ ತಂದ್ವಿ. ನೋಡಬೇಕು, ನಾಳೆ ನಮ್ಮ ಮನೆಯವರು ತರ್ತೀನಿ ಬೇರೆ ಕಡೆಯಿಂದ, ಅಲ್ಲಿ ಚೆನ್ನಾಗಿರುತ್ತೆ ಅಂತಂದರು. ಆಮೇಲೆ ರಾತ್ರಿಗೆ ಅಡುಗೆಗೆ ಉಪ್ಸಾರು ಮಾಡಿದ್ನಲ್ಲ.
ಸೊ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.